ತುಂಬ ಜನ ಅಂದ್ಕೊಂಡಿದ್ದಾರಣ್ಣ ಈ ಕೃಷಿ ಅನ್ನೋದು ಸಿಕ್ಕಾಪಟ್ಟೆ ಈಸಿ ಅಂತ. ಇಲ್ಲ ಅಣ್ಣ, ಈ ಕೃಷಿ ಅನ್ನೋದೇನಿದೆ ಸಿಕ್ಕಾಪಟ್ಟೆ ಕಷ್ಟ ಅಣ್ಣ. The way of farm is very difficult, but at the end it's fruitful, ಅಷ್ಟು ಹೇಳ್ಬೋದು ಅಷ್ಟೇ. ಈ ಕೃಷಿ ಏನಪ್ಪ ಅಂದರೆ ಈ ನಮ್ಮ ಹೆತ್ತ ಮಕ್ಳ ಥರ. ಈ ಮಕ್ಕಳು ಹುಟ್ಟಿದ ಮೇಲೆ ನಾವು ಹೆಂಗೆ ಅವ್ರನ್ನ ದೊಡ್ಡ ಮಾಡ್ತೀವಿ, ಒಂದು ಒಳ್ಳೆ ಕ್ವಾಲಿಟಿ ಎಜುಕೇಷನ್ ಕೊಡಿಸ್ತೀವಿ, ಒಳ್ಳೆ ಬಟ್ಟೆ ಕೊಡಿಸ್ತೀವಿ, ಎಲ್ಲ ಎಜುಕೇಷನೆಲ್ಲ ಆದಮೇಲೆ ಹೆಂಗೆ ಒಳ್ಳೆ ಜಾಬಿಗೆಲ್ಲ ಸೇರಿಸ್ತೀವಿ, ಆಮೇಲೆ ನಮ್ಮನ್ನು ನೋಡ್ಕೊತಾರೆ ಅಂತ ನಂಬಿಕೆಲಿರ್ತೀವಿ ಹಂಗಣ್ಣ. ಹಂಗೆ ಕೃಷಿ. ಈ ಅಡಿಕೆ ಮರ ಕಾಫಿ ಗಿಡ ನೆಟ್ಟು ನಾವು ಅದ್ರ ಹಿಂದೆ ಹೋಗಿಲ್ಲ ಅಂದರೆ ಅದು ಏನೂ ಕೊಡಲ್ಲ ಅಣ್ಣ. ಅದಕ್ಕೂ ಅಷ್ಟೇ ಟೈಮ್ ಟು ಟೈಮ್ ಕೆಲಸ ಆಗಬೇಕು, ಅದಕ್ಕೂ ಒಳ್ಳೆ ಕ್ವಾಲಿಟಿ ಗೊಬ್ಬರ ಹಾಕಬೇಕು. ಈ ಅಡಿಕೆ ಮರಕ್ಕೆ ಸ್ಪ್ರೇ ಮಾಡುವಾಗ ಒಳ್ಳೆ ಕ್ವಾಲಿಟಿ ಮೈಲ್ತುತ್ತು ಸುಣ್ಣ ಬೇಕು. ಏನೇ ಆಗಲಿ ಟೈಮ್ ಟು ಟೈಮ್ ಕೆಲಸ ಮಾಡಿಸ್ಬೇಕಣ್ಣ, ಅದ್ರ ಹಿಂದೆನೇ ಇರಬೇಕು. ಒಂದು ಸಲ ಅದು ಬೆಳೀತಾ ಅದು ನಮ್ಮನ್ನು ಕೈ ಬಿಡಲ್ಲ. ಹೆತ್ತ ಮಕ್ಳು ಕೈ ಬಿಡ್ತಾರೇನೋ ನಂಗೆ ಗೊತ್ತಿಲ್ಲ, ನಾನು ಆ ಸ್ಟೇಜಿಗೆ ಹೋಗಿಲ್ಲ. ದೊಡ್ಡ ದೊಡ್ಡ ಅನುಭವ ಮಾತು ಹೇಳ್ತಿದ್ದೀನಿ ಅಂದ್ಕೊತಿದ್ದೀರಾ, ಅಂದ್ಕೊಳ್ಳಿ, ತೊಂದರೆ ಇಲ್ಲ. ಬಟ್ ಅಡಿಕೆ ಮರ ಕಾಫಿ ಗಿಡ ಇದೆಯಲ್ಲ, ನಮ್ಮ ನಾವು ಅದ್ರ ಹಿಂದೆ ಹೋಗಿ ಅದನ್ನು ಚೆನ್ನಾಗಿ ಪಾಲನೆ ಪೋಷಣೆ ಮಾಡಿದ್ದೀವಾ, ನಮ್ಮ ಕಾಲ, ನಮ್ಮ ಮಕ್ಳ ಕಾಲ, ನಮ್ಮ ಮರಿ ಮಕ್ಳ ಕಾಲ ತನಕನೂ ಅದು ನಮಗೆ ಫಲ ಕೊಡುತ್ತಣ್ಣ. ಬಟ್ ಕೃಷಿ ಅನ್ನೋದೇನಿದೆ ಸಿಕ್ಕಾಪಟ್ಟೆ ಕಷ್ಟ ಇದೆ ಅಣ್ಣ. Not an easy job. ಕೃಷಿ ಅಂದರೆ ರೈತ ಮಣ್ಣಲ್ಲೇ ಬದುಕು ಕಟ್ಟೋದಣ್ಣ, ಹಂಗೆ ಹೇಳ್ಬೋದು.